Hello friends, welcome to our channel Roots Institute. ಇವತ್ತಿನ Photoshop tutorial ಅಲ್ಲಿ Transform ಮತ್ತು ಡಿಸ್ಟಾರ್ಟ್ನ ಯಾವ ರೀತಿ Photoshop ಅಲ್ಲಿ ಯೂಸ್ ಮಾಡಿಕೊಂಡು ಇಮೇಜ್ ಅಲ್ಲಿ ಆಬ್ಜೆಕ್ಟ್ಗಳನ್ನ ಮಾಡಿಫಿಕೇಶನ್ ಮಾಡುವಂಥದ್ದು, ಸೊ Transform ಮತ್ತು ಡಿಸ್ಟಾರ್ಟ್ನ ಮೂಲಕ ಯಾವುದೇ ರೀತಿಯಾದ Product ಮಾಕಪ್ನ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತೇನೆ. ಸೊ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸೊ ಕೊನೆ ತನಕ ನೋಡಿ. ಸೊ ಫಸ್ಟ್ Transform ಮತ್ತು ಡಿಸ್ಟಾರ್ಟ್ ಎಕ್ಸಾಂಪಲ್ ಅಲ್ಲಿ ಇಲ್ಲಿ ಇವಾಗ ನನ್ನ ಹತ್ರ ಈ ಇಮೇಜ್ ಇದೆ, ಇದು ಲ್ಯಾಪ್ಟಾಪ್ ಇರುವಂಥ ಇಮೇಜ್. ಸೊ ಇಲ್ಲಿ ಇವಾಗ ವೈಟ್ ಸ್ಕ್ರೀನಲ್ಲಿ ನನಗೆ ಈ ಇಮೇಜ್ನ ಪ್ಲೇಸ್ಮೆಂಟ್ ಮಾಡಬೇಕು. ಸೊ ಇದನ್ನು ನಾರ್ಮಲಾಗಿ ಮಾಕಪ್ಸ್ಗೆ ಯೂಸ್ ಮಾಡ್ತಾರೆ. ಇವಾಗ ನೀವೇನಾದರೂ ಯಾವುದಾದ್ರೂ ಒಂದು ವೆಬ್ ಪೇಜ್ನ ಡಿಸೈನ್ ಮಾಡಿರ್ತೀರ ಅಂದ್ಕೊಳ್ಳಿ, ವೆಬ್ ಪೇಜ್ನ ನಾರ್ಮಲಾಗಿ ಮೊಬೈಲ್ ಸ್ಕ್ರೀನಲ್ಲಿ ಆರ್ ಎಲ್ಸ್ ಈ ರೀತಿ ಕಂಪ್ಯೂಟರ್ ಸ್ಕ್ರೀನಲ್ಲಿ, ಲ್ಯಾಪ್ಟಾಪ್ ಸ್ಕ್ರೀನಲ್ಲಿ ಪ್ಲೇಸ್ಮೆಂಟ್ ಮಾಡಿ ತೋರಿಸ್ಬೇಕಾಗತ್ತೆ ಕ್ಲೈಂಟಿಗೆ. ಸೊ ಅವಾಗ ನಾವು ಈ ಒಂದು Transform ಮತ್ತು ಡಿಸ್ಟಾರ್ಟ್ ಈ ಟೆಕ್ನಿಕನ್ನು ಯೂಸ್ ಮಾಡಿಕೊಂಡು ಮಾಕಪ್ಪನ್ನು ಕ್ರಿಯೇಟ್ ಮಾಡ್ಕೋಬೋದು. ಸೊ ಇಲ್ಲಿ ಇವಾಗ ಫಸ್ಟಿಗೆ ನಾನು ಈ ಸ್ಕ್ರೀನ್ನ ಕಾಪಿ ಮಾಡ್ಕೊಳ್ತೇನೆ. Control A, control C copy, ಆಮೇಲೆ ಇಲ್ಲಿ ಪ್ಲೇಸ್ ಮಾಡ್ತೇನೆ, ಕಂಟ್ರೋಲ್ ವಿ. ಓಕೆ, ಸೊ ಇವಾಗ ನನಗೆ ಇದು ಲ್ಯಾಪ್ಟಾಪ್ ಸ್ಕ್ರೀನ್ ಸೈಜ್ಗೆ ಸೆಟ್ ಮಾಡ್ಕೋಬೇಕು. ಸೊ ಕಂಟ್ರೋಲ್ ಟಿ ಕೊಟ್ಟು ಸೈಜ್ನ ರೆಡ್ಯೂಸ್ ಮಾಡ್ತೇನೆ. ಸೊ ಅಂದಾಜು ಲ್ಯಾಪ್ಟಾಪ್ ಸ್ಕ್ರೀನ್ ಏನಿದೆ ಆ ಸೈಜ್ಗೆ ಇದನ್ನು ಸೆಟ್ ಮಾಡ್ತೇನೆ. ಆಮೇಲೆ ಇಲ್ಲಿ ಓಕೆ. ಸೊ ಇವಾಗ ನನಗೆ ಇದನ್ನು ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಸೆಟ್ ಮಾಡಬೇಕು. ಅಂದರೆ ಇದು ಇವಾಗ ಲ್ಯಾಪ್ಟಾಪ್ ಸ್ಕ್ರೀನ್ ಏನಿದೆ ಪರ್ಸ್ಪೆಕ್ಟಿವ್ ಆ್ಯಂಗಲಲ್ಲಿದೆ. ಸೊ ಈ ಸ್ಕ್ರೀನ್ಗೆ ಅದನ್ನು ಸೆಟ್ ಮಾಡಬೇಕು. ಸೊ ಅದಕ್ಕೆ ಇಲ್ಲಿ ಫಸ್ಟ್ಗೆ ನಾನು ಏನು ಮಾಡ್ತೇನೆ, ನನಗೆ ಈ ಲ್ಯಾಪ್ಟಾಪ್ ಸ್ಕ್ರೀನ್ ಟ್ರಾನ್ಸ್ ಕಾಣಿಸ್ಬೇಕಾಗತ್ತೆ ಸೆಟ್ ಮಾಡಲಿಕ್ಕೆ. ಸೊ ಅದಕ್ಕೆ ಈ ಲೇಯರ್ದು ಒಪ್ಯಾಸಿಟಿನ ರೆಡ್ಯೂಸ್ ಮಾಡ್ತೇನೆ. ಸೊ ಒಪ್ಯಾಸಿಟಿನ ಮೇ ಬಿ ಇಷ್ಟು ಓಕೆ. ಸೊ ಇವಾಗ ಕಂಟ್ರೋಲ್ ಟಿ ಕೊಡ್ತೇನೆ. ಸೊ ಕಂಟ್ರೋಲ್ ಟಿ ಕೊಟ್ಟು ಕಂಟ್ರೋಲ್ ಹೋಲ್ಡ್ ಮಾಡ್ಕೊಳ್ಳಿ. ಕಂಟ್ರೋಲ್ ಹೋಲ್ಡ್ ಮಾಡಿಕೊಂಡು ಈ ಕಾರ್ನರ್ ಪಾಯಿಂಟ್ಸ್, ಸೊ ಈ ಕಾರ್ನರ್ ಪಾಯಿಂಟ್ಸ್ನ ಕ್ಲಿಕ್ ಮಾಡಬೇಕು. ಸೊ ಈ ಕಾರ್ನರ್ ಪಾಯಿಂಟ್ಸ್ ಕ್ಲಿಕ್ ಮಾಡಿದ್ರೆ ಅದು ಸ್ಕ್ಯೂ ಆಗುತ್ತೆ. ಓಕೆ, ಸೊ ಈ corner points, diagonally corner points ಇದನ್ನು ಸೆಲೆಕ್ಷನ್ ಮಾಡಿಕೊಂಡು ಈ ಲ್ಯಾಪ್ಟಾಪ್ ಸ್ಕ್ರೀನ್ ಇದು ವೈಟ್ ಸ್ಕ್ರೀನ್ ಇದು ಎಡ್ಜ್ ಎಡ್ಜಸ್ಗೆ ಅದನ್ನು ಪ್ಲೇಸ್ಮೆಂಟ್ ಮಾಡ್ಕೊಳ್ತೇನೆ. ಓಕೆ, ಸೊ ಬೇಕಿದ್ರೆ ಏನು ಮಾಡಿ, ಇವ ಇದನ್ನು ಸ್ವಲ್ಪ ವೈಟ್ ಸ್ಕ್ರೀನ್ಗಿಂತ ಹೊರಗಡೆ ಪ್ಲೇಸ್ಮೆಂಟ್ ಮಾಡ್ಕೊಳ್ಳಿ. ಸೊ ಈ ಇದಿವಾಗ ಸ್ಕ್ರೀನ್ಗೆ ಸೆಟ್ ಆಯಿತು. ಇವಾಗ ಇಲ್ಲಿ ಓಕೆ ಕೊಡ್ತೇನೆ, ಮತ್ತು ಇಲ್ಲಿ ಒಪ್ಯಾಸಿಟಿನ ಹಂಡ್ರೆಡ್ ಪರ್ಸೆಂಟ್ ಇಡ್ತೇನೆ. ಸೊ ಇದು ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಪ್ರಾಪರಾಗಿ ಸ್ಕ್ರೀನ್ಗೆ ಸೆಟ್ ಆಗಿದೆ. ಸೊ ಇದು ಇವಾಗ ನಮ್ಮದು Transform ಮತ್ತು ಡಿಸ್ಟಾರ್ಟ್ ಯೂಸ್ ಮಾಡಿಕೊಂಡು ನಾವು ಏನು ಇಮೇಜ್ ಏನಿದೆ, ನಮ್ಮದು ಡಿಸೈನ್ ಏನಿದೆ ಅದನ್ನು ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಅಲೈನ್ಮೆಂಟ್ ಮಾಡಿದ್ದೇವೆ. ಸೊ ಇಲ್ಲಿ ಇವಾಗ ಒಂದು ಏನಂದರೆ, ಇವಾಗ ಸಪೋಸ್ ನನಗೆ ಬೇರೆ ಬೇರೆ ಪೇಜಸ್ಗಳನ್ನ ಈ ರೀತಿ ಸೇಮ್ ಆಬ್ಜೆಕ್ಟಿಗೆ ಸೇಮ್ ಇಮೇಜ್ಗೆ ಸ್ಕ್ರೀನ್ಗೆ ಹಾಕಿ ತೋರಿಸ್ಬೇಕಂತಿದ್ರೆ ನಾನು ಇದನ್ನು ಇವಾಗ ಪದೇ ಪದೇ ಕ್ರಿಯೇಟ್ ಮಾಡಬೇಕಾಗತ್ತೆ. ಇವಾಗ ಸಪೋಸ್ ಇಲ್ಲಿ ನನ್ನ ಹತ್ರ ಇನ್ನೊಂದು ಇಮೇಜ್ ಇದೆ. ಓಕೆ, ಇನ್ನೊಂದು ಈ ಇಮೇಜ್ ಇದೆ. ಸೊ ಇದನ್ನು ಸಹ ನಾನು ಇಲ್ಲಿ ಪ್ಲೇಸ್ಮೆಂಟ್ ಮಾಡಿ ತೋರಿಸ್ಬೇಕು. ಸೊ ಇವಾಗ ನಾನು ಪುನಃ ಎಲ್ಲ ಸ್ಟೆಪ್ಸ್ನ ರಿಪೀಟ್ ಮಾಡಬೇಕು. ಸೊ ಆ ರೀತಿ ಮಾಡೋ ಬದಲು ಏನು ಮಾಡ್ಬೋದು, ನಾನಿಲ್ಲಿ ಇದನ್ನು ಡಿಲೀಟ್ ಮಾಡ್ಕೊಳ್ತೇನೆ. ಡಿಲೀಟ್ ಮಾಡಿಕೊಂಡು ಅಗೇನ್ ಈ ಇಮೇಜ್ನ ತಗೊಂಬರ್ತೇನೆ, ಇಲ್ಲಿ ಪೇಸ್ಟ್ ಮಾಡ್ತೇನೆ. ಸೊ ಪೇಸ್ಟ್ ಮಾಡಿದ ಮೇಲೆ ಫಸ್ಟ್ ನೀವು ನೀವು ಏನೇ ಸ್ಟೆಪ್ ಮಾಡೋದಕ್ಕಿಂತ ಮುಂಚೆ ಇದನ್ನು ಸ್ಮಾರ್ಟ್ ಆಬ್ಜೆಕ್ಟ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಸೊ ಸ್ಮಾರ್ಟ್ ಆಬ್ಜೆಕ್ಟಾಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ right click, convert to smart object. So ಇವಾಗ ಸ್ಮಾರ್ಟ್ ಆಬ್ಜೆಕ್ಟ್ ಆಗಿ ಕನ್ವರ್ಟ್ ಆಗಿದೆ. ಸೊ ಸ್ಮಾರ್ಟ್ ಆಬ್ಜೆಕ್ಟ್ ಕನ್ವರ್ಟ್ ಆದರೆ, ಯಾವುದೇ ನಾರ್ಮಲ್ ಇಮೇಜ್ ಲೇಯರ್ ಸ್ಮಾರ್ಟ್ ಆಬ್ಜೆಕ್ಟಾಗಿ ಕನ್ವರ್ಟ್ ಆದರೆ, ಸೊ ಇಲ್ಲಿ ಈ ರೀತಿಯಾದ ಒಂದು ಸಿಂಬಲ್ ಬರುತ್ತೆ. ಸೊ ಇದ್ರ ಮೇಲೆ ನೀವು ನೋಡ್ಬೋದು ಒಂದು ರೀತಿಯಾದ ಸಿಂಬಲ್ ಇದೆ. ಓಕೆ, ಸೊ ಇನ್ನು ನೀವು ಉಳಿದ ಸ್ಟೆಪ್ಸ್ನ ಮಾಡ್ತಾ ಹೋಗ್ಬೋದು. ಓಕೆ, ಇಲ್ಲಿ ಇವಾಗ ಕಾರ್ನರ್ ಪಾಯಿಂಟ್ಸ್ಗೆ ಸೆಟ್ ಮಾಡ್ತಾನೆ. ಸೊ ಝೂಮ್ ಮಾಡಿಕೊಂಡು ಪ್ರಾಪರಾಗಿ ಆದಷ್ಟು ಸೊ ಒಳಗಡೆ ವೈಟ್ ಸ್ಕ್ರೀನ್ ಎಡ್ಜಿಗೆ ಎಂಡಿಗೆ ಸೆಟ್ ಮಾಡ್ತಾನೆ. ಸೊ ಇವಾಗ ನಾನು ಟ್ರಿಮ್ ಎಲ್ಲ ಮಾಡಲಿಕ್ಕೆ ಹೋಗಲ್ಲ, ಸೊ ಅದು ಟೈಮ್ ತಗೊಳುತ್ತೆ. ಸೊ ಇಲ್ಲಿ ನಾನು ಮಲ್ಟಿಪಲ್ ಇಮೇಜಸ್ ಸೇಮ್ ಆಬ್ಜೆಕ್ಟ್ಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಸೊ ಇದು ಇವಾಗ ಸ್ಕ್ರೀನ್ಗೆ ಸೆಟ್ ಆಯಿತು. ಇಲ್ಲಿ ನಾನು ಓಕೆ ಕೊಡ್ತೇನೆ. ಇನ್ನು ಇದರದ್ದು ಒಪ್ಯಾಸಿಟಿನ ಇನ್ಕ್ರೀಸ್ ಮಾಡ್ತೇನೆ. ಸೊ ಇದು ಇವಾಗ ನಮ್ಮದು ಮಾಕಪ್ ರೆಡಿ ಇದೆ. ಸೊ ಇದನ್ನು ನಾನು ಆಫ್ ಮಾಡಿ ಬಿಫೋರು, ಇದು ಆಫ್ಟರ್. ಸಪೋಸ್ ಇವಾಗ ನನಗೆ ಮಲ್ಟಿಪಲ್ ಬೇರೆ ಇಮೇಜಸ್ನ ಸೇಮ್ ಇಮೇಜ್ ಆಬ್ಜೆಕ್ಟಿಗೆ ಸೇಮ್ ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಅಪ್ಲೈ ಮಾಡಬೇಕಂತಿದ್ರೆ, ಸೊ ಇವಾಗ ನಾನು ಈ ಡಿಸೈನ್ನ ಕ್ಲೈಂಟಿಗೆ ಕಳಿಸ್ಬೇಕು. ಅದರಿಂದ ಫಸ್ಟ್ ಈ ಡಿಸೈನ್ನ ಸೇವ್ ಮಾಡ್ಕೊಳ್ತೇನೆ. ಸೊ ಇವಾಗ ನನಗೆ ಇನ್ನೊಂದು ಡಿಸೈನ್ನ ಹಾಕಬೇಕಂತಿದ್ರೆ ಪುನಃ ನಾನು ಎಲ್ಲ ಸ್ಟೆಪ್ಸ್ ಮಾಡಬೇಕಂತಿಲ್ಲ. ಓಕೆ, ಸೊ ಏನು ಮಾಡಬೇಕು, ಇಲ್ಲಿ ಇವಾಗ ಸ್ಮಾರ್ಟ್ ಆಬ್ಜೆಕ್ಟಾಗಿ ಕನ್ವರ್ಟ್ ಆಗಿದೆ ಲೇಯರ್, ಅದ್ರ ಮೇಲೆ ಜಸ್ಟ್ ಈ ಲೇಯರ್ ಮೇಲೆ, ಓಕೆ, ಸೊ ಈ ಐಕಾನ್ ಮೇಲೆ ಸ್ಮಾರ್ಟ್ ಆಬ್ಜೆಕ್ಟ್ ಇಮೇಜ್ ಐಕಾನ್ ಮೇಲೆ ಜಸ್ಟ್ ಡಬಲ್ ಕ್ಲಿಕ್ ಮಾಡಿ. ಸೊ ಹೊರಗಡೆ ಅಲ್ಲ, ಸೊ ಇಲ್ಲಿ ಹೊರಗಡೆ ಅಲ್ಲ, ಜಸ್ಟ್ ಈ ಐಕಾನ್ ಮೇಲೆ ಸ್ಮಾರ್ಟ್ ಆಬ್ಜೆಕ್ಟ್ ಇಮೇಜ್ ಐಕಾನ್ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಅದು ಇಲ್ಲಿ ಸಪ್ರೇಟ್ ಫೈಲಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಸೊ ಇದು ನಮಗೆ ಸಪ್ರೇಟ್ ಫೈಲಲ್ಲಿ ಈ ಕಂಪ್ಲೀಟ್ ಇಮೇಜ್ ಇವಾಗ ಓಪನ್ ಆಯಿತು. ಸೊ ಇಲ್ಲಿ ನೀವೇನು ಮಾಡಬೇಕು, ಯಾವುದು ಬೇರೆ ಇಮೇಜಸ್ ಇದೆ ಅದನ್ನು ತಗೊಂಬನ್ನಿ, ಇಲ್ಲಿ ಪ್ಲೇಸ್ಮೆಂಟ್ ಮಾಡಿ ಸೈಜ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ.
ಆಮೇಲೆ ಓಕೆ. ಸೊ ಒಂದ್ಸರಿ ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ಫೈಲ್, ಇಲ್ಲಿ ಸೇವ್ ಕೊಡಬೇಕು. ಓಕೆ, ಸೊ ಇದು ಇವಾಗ ನಾನು ಮಾಡ್ತಾ ಇರೋದು ಹೊಸ ಫೈಲ್ ಯಾವುದು ಓಪನ್ ಆಯಿತು, ಡಬಲ್ ಕ್ಲಿಕ್ ಮಾಡಿ ಯಾವುದು ಓಪನ್ ಆಯಿತು ಆ ಫೈಲಲ್ಲಿ. ಸೊ ಇಲ್ಲಿ ಬಂದುಬಿಟ್ಟು ಇವಾಗ ನಾನು ಸೇವ್ ಅಂತ ಕೊಡ್ತೇನೆ. ಒಂದ್ಸರಿ ಇಲ್ಲಿ ಸೇವ್ ಆದಮೇಲೆ ಸೊ ನೀವು ಇಲ್ಲಿ ಇಮೇಜ್ ಲೇಯರ್ಗೆ ಹೋದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಇವಾಗ ಅಪ್ಡೇಟ್ ಆಗಿದೆ. ಸೊ ಇವಾಗ ಈ ಇಮೇಜ್ ಏನಿದೆ ಇಲ್ಲಿ ಸ್ಕ್ರೀನ್ಗೆ ಅಪ್ಲೈ ಆಗಿದೆ. ಸೊ ಇಲ್ಲಿ ಇವಾಗ ಅಪ್ಲೈ ಆಯಿತು, ಅಪ್ಡೇಟ್ ಆಯಿತು. ಸೊ ಇದನ್ನು ನಾನು ಪುನಃ ಏನು ಮಾಡ್ತೇನೆ, ಈ ಇಮೇಜನ್ನು ಸೇವ್ ಮಾಡ್ಕೊಳ್ತೇನೆ. ಸೊ ಇಲ್ಲಿ ಇವಾಗ ಈ ರೀತಿ ನಾವು ಮಲ್ಟಿಪಲ್ ಇಮೇಜಸ್ ಸೇಮ್ ಪ್ರಾಡಕ್ಟ್ ಮಾಕಪ್ಗೆ ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ಸೊ ಫಸ್ಟ್ಗೆ ಸ್ಮಾರ್ಟ್ ಆಬ್ಜೆಕ್ಟ್ ಕನ್ವರ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಇವಾಗ ನನ್ನ ಹತ್ರ ನನಗೆ ಕ್ಲೈಂಟ್ಗೆ ಕಳಿಸ್ಲಿಕ್ಕೆ ಎರಡು ಇಮೇಜಸ್ಸು ಇದೆ. ಇದು ಫಸ್ಟ್ ಇಮೇಜ್, ಇದು ಸೆಕೆಂಡ್ ಇಮೇಜ್. ಈ ರೀತಿ ಮಲ್ಟಿಪಲ್ ಇಮೇಜಸ್ಗಳನ್ನ ಸೇವ್ ಮಾಡಿಕೊಂಡು ಕ್ಲೈಂಟ್ಗೆ ನಾನು ಕಳಿಸ್ಬೋದು. ನೆಕ್ಸ್ಟ್ ಇವಾಗ ನನಗೆ ಇಲ್ಲೊಂದು ಇಮೇಜ್ ಇದೆ, ಕಂಟೈನರ್. ಸೊ ಈ ಕಂಟೈನರ್ ಇದ್ದು ಫೇಸ್ ಅಂದರೆ ಈ ಫ್ರಂಟ್ ಫೇಸ್ ಏನಿದೆ ಇದನ್ನು ಸ್ವಲ್ಪ ಲೆಫ್ಟಿಗೆ ಮೂವ್ ಮಾಡಬೇಕು. ಅದೇ ರೀತಿ ಈ ರೈಟ್ ಸೈಡಿದ್ದು ಫೇಸ್ ಏನಿದೆ ಇದರದ್ದು ಲೆಂತ್ ಸ್ವಲ್ಪ ಇನ್ಕ್ರೀಸ್ ಮಾಡಬೇಕು. ಸೊ ಇದರ ಲೆಂತ್ ಇನ್ಕ್ರೀಸ್ ಮಾಡಬೇಕು. ಈ ರೀತಿ ನಮಗೆ ಸ್ಲೈಟಾಗಿ ಏನಾದರೂ ಮಾಡಿಫಿಕೇಷನ್ ಮಾಡಬೇಕಂತಿದ್ರೆ ಅದಕ್ಕೆ ಸಹ ಫೋಟೋಶಾಪಲ್ಲಿ ಆಪ್ಷನ್ ಇದೆ. ಸೊ ಅದಕ್ಕೆ ಇಲ್ಲಿ ನಾನು ಎಡಿಟ್ ಆಪ್ಷನ್ಗೆ ಹೋಗ್ತೇನೆ. ಎಡಿಟ್ ಆಪ್ಷನಲ್ಲಿ ಇಲ್ಲಿ ಪರ್ಸ್ಪೆಕ್ಟಿವ್ ವ್ರ್ಯಾಪ್ ಅಂತ ಆಪ್ಷನ್ ಇದೆ. ಸೊ ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಸೆಲೆಕ್ಷನ್ ಮಾಡ್ಕೊಂಡಾಗ ಕರ್ಸರ್ ಈ ರೀತಿ ಚೇಂಜ್ ಆಗುತ್ತೆ. ಸೊ ಇದನ್ನ ಓಕೆ, ಸೊ ಇಲ್ಲಿ ಇವಾಗ ಎರಡು ಫೇಸಸ್ ಏನಿದೆ ಅಲ್ಲಿಗೆ ನಾನು ಇದನ್ನ ಪ್ಲೇನ್ನ ಸೆಟ್ ಮಾಡ್ಕೋಬೇಕು. ಸೊ ಇಲ್ಲಿ ಒಂದು ಟಾಪ್ ಕಾರ್ನರ್ ಸೆಲೆಕ್ಷನ್ ಮಾಡ್ಕೊಂಡು ಈ ರೀತಿ ಡ್ರ್ಯಾಗ್ ಮಾಡ್ತೇನೆ. ಆವಾಗ ಈ ರೀತಿಯಾದ ಒಂದು ಫ್ರೇಮ್ ಬರುತ್ತೆ. ಓಕೆ, ನೆಕ್ಸ್ಟ್ ಇದು ಆದಮೇಲೆ ಇದು ರ್ಯಾಂಡಮ್ ಆಗಿ ಸೆಟ್ ಮಾಡ್ಕೊಂಡ್ಮೇಲೆ ಈ ಕಾರ್ನರ್ ಪಾಯಿಂಟ್ಸ್ ಏನಿದೆ ಕಂಟೈನರ್ದು ಎಂಡಿಗೆ ಪ್ಲೇಸ್ಮೆಂಟ್ ಮಾಡಬೇಕು. ಸೊ ನೀವು ಅದನ್ನ ಈ ಪಾಯಿಂಟ್ನ ಸೆಲೆಕ್ಷನ್ ಮಾಡಿದ್ರೆ ಅದು ಫ್ರೀ ಆಗಿ ಮೂವ್ ಆಗುತ್ತೆ. ಸೊ ರ್ಯಾಂಡಮ್ ಆಗಿ ಅಂದರೆ ಅಕ್ಯುರೇಟ್ ಆಗಿ ಇರಬೇಕಂತಿಲ್ಲ, ಜಸ್ಟ್ ಆದಷ್ಟು ಕಂಟೈನರ್ದು ಎಂಡ್ ಟು ಎಂಡ್ಗೆ ಈ ರೀತಿ ಪ್ಲೇಸ್ಮೆಂಟ್ ಮಾಡ್ಕೋಬೇಕು. ಓಕೆ, ಸೊ ಇವಾಗ ರೈಟ್ ಸೈಡ್ ಇದ್ದು ಫೇಸ್ ಏನಿದೆ ಇಲ್ಲಿಗೆ ನಾನು ಈ ಲೇಔಟ್ ಏನಿದೆ ಇದನ್ನು ಸೆಟ್ ಮಾಡ್ಕೊಂಡಿದ್ದೇನೆ. ಸೊ ಇಲ್ಲಿ ಮೇಲೆ ಅಬ್ಸರ್ವ್ ಮಾಡಿದರೆ ಇಲ್ಲಿ ಎರಡು ಆಪ್ಷನ್ ಬಂದಿದೆ, ಒಂದು ಲೇಔಟ್ ಮತ್ತು wrap. So currently layout activate ಆಗಿದೆ. ಸೊ ನೆಕ್ಸ್ಟ್ ಇನ್ನೊಂದು ಪ್ಲೇನ್ ಈ ಸೈಡ್ ಇದೆ, ಫ್ರಂಟ್ ಪ್ಲೇನ್ ಏನಿದೆ. ಸೊ ಇಲ್ಲಿ ಕಾರ್ನರ್ ಗೆಟ್ಟು ಈ ರೀತಿ ಡ್ರ್ಯಾಗ್ ಮಾಡ್ತೇನೆ. ಸೊ ಡ್ರ್ಯಾಗ್ ಮಾಡುವಾಗ ಇನ್ನೊಂದು ಎಡ್ಜ್ ಹತ್ರ ಬಂದಾಗ ಅದು ಆಟೋಮೆಟಿಕ್ ಆಗಿ ಸ್ನ್ಯಾಪ್ ಆಗುತ್ತೆ. ಸ್ನ್ಯಾಪ್ ಅಂದರೆ ಅಲ್ಲಿ ಸ್ಟಾಪ್ ಆಗುತ್ತೆ. ಸೊ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಡ್ರ್ಯಾಗ್ ಮಾಡಿ ಡ್ರ್ಯಾಗ್ ಮಾಡಿಬಿಟ್ಟು ಒಂದು ಎಡ್ಜ್ ಇನ್ನೊಂದು ಎಡ್ಜ್ ಹತ್ರ ತಗೊಂಬಂದಾಗ, ಪ್ರೀವಿಯಸ್ ಲೇಔಟ್ ಇದ್ದ ಎಡ್ಜ್ ಹತ್ರ ತಗೊಂಬಂದಾಗ ಅದು ಹೈಲೈಟ್ ಆಗುತ್ತೆ. ಆಮೇಲೆ ನೀವು ಮೌಸ್ನ ಬಿಟ್ಟರೆ ಅಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಇವಾಗ ಕನೆಕ್ಟ್ ಆಯಿತು. ಓಕೆ, ಈ ಸೈಡ್ ಇದ್ದು ಎಡ್ಜಿಗೆ ಅದು ಕನೆಕ್ಟ್ ಆಯಿತು. ಇನ್ನು ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ತೇನೆ. ಸೊ ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೇನೆ.
ಓಕೆ, ಸೊ ಇದು ಇವಾಗ ಎರಡು ಪ್ಲೇನ್ ಲೇಔಟ್ನ ಸೆಟ್ ಮಾಡಿದ್ವಿ. ಇನ್ನು ಇದನ್ನು ಸ್ವಲ್ಪ ಮೂವ್ ಮಾಡಲಿಕ್ಕೆ, ಡಿಸ್ಟಾರ್ಟ್ ಮಾಡಲಿಕ್ಕೆ ಇಲ್ಲಿ ಲೇಔಟ್ ಮೋಡಿಂದ ವ್ರ್ಯಾಪ್ ಮೋಡ್ಗೆ ಸ್ವಿಚ್ ಆಗಬೇಕು. ಸೊ ಇಲ್ಲಿ ಜಸ್ಟ್ ವ್ರ್ಯಾಪ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇವಾಗ ವ್ರ್ಯಾಪ್ ಮೋಡ್ಗೆ ಸ್ವಿಚ್ ಆಯಿತು. ಸೊ ವ್ರ್ಯಾಪ್ ಮೋಡ್ಗೆ ಸ್ವಿಚ್ ಆದಾಗ ಇಲ್ಲಿ ನೋಡ್ಬೋದು ಈ ರೀತಿ ಟ್ರಾನ್ಸ್ಫಾರ್ಮೇಷನ್ ಚೇಂಜ್ ಆಗುತ್ತೆ. ಅವಾಗ ಲೇಔಟಲ್ಲಿ ಏನಿತ್ತು ಅದು ಹೋಗಿ ಇವಾಗ ಟ್ರಾನ್ಸ್ಫಾರ್ಮೇಷನ್ ಬಂತು. ಸೊ ಇಲ್ಲಿ ಇವಾಗ ನನಗೆ ಈ ಎಡ್ಜ್ನ ಈ ಸೈಡ್ಗೆ ಮೂವ್ ಮಾಡಬೇಕು. ಇವಾಗ ನಾನು ಬೇಕಿದ್ರೆ ನಾನು ಇದನ್ನು ಈ ಕಾರ್ನರ್ ಪಾಯಿಂಟ್ಸ್ನ ಯೂಸ್ ಮಾಡ್ಕೊಂಡು ಈ ರೀತಿ ಡಿಸ್ಟಾರ್ಟ್ ಮಾಡ್ಕೋಬೋದು. ಓಕೆ, ಸೊ ಇವಾಗ ಈ ಎಡ್ಜ್ನ ಮೂವ್ ಮಾಡಲಿಕ್ಕೆ ಶಿಫ್ಟ್ ಹೋಲ್ಡ್ ಮಾಡಿ, ಶಿಫ್ಟ್ ಹೋಲ್ಡ್ ಮಾಡಿ ಕ್ಲಿಕ್ ಮಾಡಿ, ಆಮೇಲೆ ಪುನಃ ಶಿಫ್ಟ್ ಹೋಲ್ಡ್ ಮಾಡಿ ಕ್ಲಿಕ್ ಮಾಡಿ. ಸೊ ಇವಾಗ ನಾನು ಈ ಈ ಇಲ್ಲಿ ಎಲ್ಲೋ ಲೈನ್ ಬಂತು. ಸೊ ಶಿಫ್ಟ್ ಹೋಲ್ಡ್ ಮಾಡಿ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ಈ ಎಡ್ಜಸ್ಗಳು ಸೆಲೆಕ್ಷನ್ ಆಗುತ್ತೆ. ಇನ್ನು ನಾನು ಈ ಪ್ಲೇನ್ನ ಈ ರೀತಿ ಮೂವ್ ಮಾಡ್ಕೋಬೋದು. ಓಕೆ, ಇದು ವರ್ಟಿಕಲ್ ಆಗಿ ಸ್ಟ್ರೈಟ್ ಆಗಿ ಇರುತ್ತೆ, ಈ ರೀತಿ ಮೂವ್ ಮಾಡ್ಕೋಬೋದು. ಓಕೆ, ಸೊ ಇವಾಗ ನೋಡ್ಬೋದು ನಾವು ಇದನ್ನ ಸ್ವಲ್ಪ ಮೂವ್ ಮಾಡಿದ್ವಿ. ಅದೇ ರೀತಿ ಈ ಸೈಡ್ ಲೆಂತ್ ಇನ್ಕ್ರೀಸ್ ಮಾಡಲಿಕ್ಕೆ ಅಗೇನ್ ಶಿಫ್ಟ್ ಹೋಲ್ಡ್ ಮಾಡಿ ಕ್ಲಿಕ್ ಮಾಡ್ತೇನೆ, ಆಮೇಲೆ ಈ ಸೈಡ್ ಲೆಂತ್ನ ಇನ್ಕ್ರೀಸ್ ಮಾಡ್ತೇನೆ. ಓಕೆ, ಒಂದ್ಸರಿ ಇದಾದಮೇಲೆ ಇಲ್ಲಿ ಓಕೆ ಕೊಡ್ತೇನೆ. ಸೊ ಇದು ಬಿಫೋರ್, ಇದು ಆಫ್ಟರ್. ಓಕೆ, ಸೊ ಈ ರೀತಿ ನಾವು ಪರ್ಸ್ಪೆಕ್ಟಿವ್ ವ್ರ್ಯಾಪ್ ಆಪ್ಷನ್ನ ಯೂಸ್ ಮಾಡಿಕೊಂಡು ಆಬ್ಜೆಕ್ಟ್ ಇದ್ದು ಫೇಸಸ್ನ ಆಬ್ಜೆಕ್ಟ್ನ ಡಿಸ್ಟಾರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಈ ಒಂದು ಕಾಫಿ ಕಪ್ಗೆ ಈ ವ್ರ್ಯಾಪರ್ ಏನಿದೆ ಇದನ್ನು ಹಾಕುವಂಥದ್ದು. ಹಾಕಿ ಈ ರೀತಿ ಕಾಫಿ ಕಪ್ನ ಒಂದು ಮಾಕಪ್ಪನ್ನು ಟ್ರಾನ್ಸ್ಫಾರ್ಮ್ ಮತ್ತು ಡಿಸ್ಟಾರ್ಟ್ ಯೂಸ್ ಮಾಡಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ಇವಾಗ ಫಸ್ಟ್ ನಾನು ಇಲ್ಲಿಗೆ ಮಾತ್ರ ಇದು ವ್ರ್ಯಾಪ್ ಆಗಬೇಕು. ಓಕೆ, ಇಲ್ಲಿ ವ್ರ್ಯಾಪ್ ಆಗಬೇಕು. ಸೊ ಫಸ್ಟ್ ನಾನು ಇದರದ್ದು ಪಾತ್ನ ಟ್ರೇಸ್ ಮಾಡ್ತೇನೆ. ಸೊ ಪಾತ್ ಟ್ರೇಸ್ ಮಾಡಲಿಕ್ಕೆ ಇಲ್ಲಿ ಪೆನ್ ಟೂಲ್ಗೆ ಹೋಗ್ತೇನೆ. ಸೊ ಇಲ್ಲಿ ಮೇಕ್ ಶೂರ್ ಇಲ್ಲಿ ಪಾತ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಪಾತ್ ಸೆಲೆಕ್ಷನ್ ಮಾಡಿಕೊಂಡು ನಾನು ಈ ಒಂದು ಕಾರ್ನರ್ ಪಾಯಿಂಟಿಂದ ಟ್ರೇಸ್ ಮಾಡ್ತೇನೆ. ಸೊ ಯಾವ ರೀತಿ ಪೆನ್ ಟೂಲ್ನ ಯೂಸ್ ಮಾಡಬೇಕು ಅದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ಸೊ ನೀವು ಈ ವಿಡಿಯೋನ ನೋಡಿ. ಓಕೆ, ಇಲ್ಲಿ ಇವಾಗ ನಮ್ಮದು ಪಾತ್ ರೆಡಿ ಇದೆ. ಇನ್ನು ಈ ಇಮೇಜ್ಗೆ ಹೋಗ್ತಾನೆ, ಇದನ್ನು ಮೂವ್ ಮಾಡ್ಕೊಳ್ತೇನೆ. ಓಕೆ, ಇಲ್ಲಿ ಪೇಸ್ಟ್ ಮಾಡ್ತೇನೆ. ಸೈಜ್ನ ಇನ್ಕ್ರೀಸ್ ಮಾಡ್ಕೊಳ್ಳೋಣ. ಸೊ ಈ ಕಪ್ ಎಷ್ಟು ಸೈಜ್ ಬೇಕೋ ಅಷ್ಟು ಇದನ್ನು ಸೆಟ್ ಮಾಡ್ಕೊಳ್ತೇನೆ. ಓಕೆ, ಆಮೇಲೆ ಇದ್ರದ್ದು ಒಪಾಸಿಟಿ ಸ್ವಲ್ಪ ರಿಡ್ಯೂಸ್ ಮಾಡ್ಕೊಳ್ತೇನೆ. ಸೊ ಅದಕ್ಕೆ ಇಲ್ಲಿ ಒಪ್ಯಾಸಿಟಿ ಓಕೆ, ನಮಗೆ ಬ್ಯಾಕಲ್ಲಿ ಇರುವಂಥ ಕಪ್ ಕಾಣಿಸ್ಬೇಕು. ಸೊ ಅಷ್ಟು ಇದನ್ನು ಇದರ ಒಪಾಸಿಟಿಯನ್ನು ರಿಡ್ಯೂಸ್ ಮಾಡಿಕೊಂಡೆ. ಇನ್ನು ನಾನು ನಾವು ಪ್ರೀವಿಯಸ್ ಎಕ್ಸಾಂಪಲಲ್ಲಿ ನೋಡಿದಾಗೆ ಇದನ್ನು ಬೆಂಡ್ ಮಾಡಬೇಕು. ಸೊ ಬೇಕಿದ್ರೆ ನೀವು ಕಂಟ್ರೋಲ್ ಯೂಸ್ ಮಾಡಿಕೊಂಡು ಈ ರೀತಿ ಬೆಂಡ್ ಮಾಡ್ಕೋಬೋದು ಮಾಡ್ಕೋಬೋದು. ಬಟ್ ನಾನು ಇನ್ನೊಂದು ಟೆಕ್ನಿಕ್ ತೋರಿಸ್ತೇನೆ. ಸೊ ವ್ರ್ಯಾಪ್ ಟೂಲ್ ಯೂಸ್ ಮಾಡಿ ಸಹ ನಾವು ಮಾಡ್ಕೋಬೋದು. ಸೊ ವ್ರ್ಯಾಪ್ ಟೂಲ್ ಇಲ್ಲಿ ಎಡಿಟ್ಗೆ ಹೋಗಿ ಎಡಿಟಲ್ಲಿ ಟ್ರಾನ್ಸ್ಫಾರ್ಮ್, ಸೊ ಇಲ್ಲಿ ವ್ರ್ಯಾಪ್ ಆಪ್ಷನ್ ಇದೆ. ಸೊ ವ್ರ್ಯಾಪ್ ಮೇಲೆ ಸೆಲೆಕ್ಷನ್ ಮಾಡ್ಕೊಂಡಾಗ ಈ ರೀತಿ ಆ್ಯಂಕರ್ ಪಾಯಿಂಟ್ಸ್ಗಳು ಬೇಸಿಯರ್ ಹ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇನ್ನು ನಾನು ಇಲ್ಲಿ ಇದನ್ನು ಪ್ಲೇಸ್ಮೆಂಟ್ ಮಾಡ್ಕೋಬೋದು. ಸೊ ಇದನ್ನು ಈ ರೀತಿ ಬೆಂಡ್ ಮಾಡ್ಕೋಬೋದು. ಸೊ ಕಪ್ಗಿಂತ ಸ್ವಲ್ಪ ಹೊರಗಡೆ ಇಟ್ಕೊಳ್ಳಿ, ಮತ್ತು ಈ ಹ್ಯಾಂಡಲ್ಸ್ಗಳನ್ನ ಯೂಸ್ ಮಾಡಿಕೊಂಡು ಈ ರೀತಿ ಅಲೈನ್ಮೆಂಟ್ ಮಾಡ್ಕೋಬೋದು. ಓಕೆ, ಸ್ವಲ್ಪ ಬೇಕಿದ್ರೆ ಒಪ್ಯಾಸಿಟಿನ ಇನ್ಕ್ರೀಸ್ ಮಾಡ್ತೇನೆ. ಓಕೆ, ಸೊ ಅದೇ ರೀತಿ ಈ ಪಾಯಿಂಟ್ಸ್ನ ಈ ರೀತಿ ಡ್ರ್ಯಾಗ್ ಮಾಡ್ಬೋದು. ಆಮೇಲೆ ಈ ಬೇಸಿಯರ್ ಹ್ಯಾಂಡಲ್ ಯೂಸ್ ಮಾಡಿಕೊಂಡು ನಾನು ಬೆಂಡ್ ಮಾಡ್ಬೋದು. ಸೊ ಆದಷ್ಟು ಸ್ವಲ್ಪ ಕಪ್ಗಿಂತ ಹೊರಗಡೆ ಇರಲಿ, ನಾವು ಆಮೇಲೆ ಅದನ್ನು ಟ್ರಿಮ್ ಮಾಡ್ತೇವೆ. ಸೊ ನಾನೇನು ಫಸ್ಟ್ ಸೆಲೆಕ್ಷನ್ ಮಾಡಿದ್ದು ಅದೇ ಪರ್ಪಸ್ಗೆ. ಸೊ ಟ್ರಿಮ್ ಮಾಡ್ಕೋಬೋದು. ಓಕೆ, ಸೊ ಇದಿವಾಗ ವ್ರ್ಯಾಪ್ ಆಯಿತು. ಒಂದ್ಸರಿ ವ್ರ್ಯಾಪ್ ಆದಮೇಲೆ ಇಲ್ಲಿ ಓಕೆ ಕೊಡಿ. ಆಮೇಲೆ ಇದರದ್ದು ಒಪ್ಯಾಸಿಟಿನ ಇಲ್ಲಿ ಇನ್ಕ್ರೀಸ್ ಮಾಡ್ತಾನೆ. ಸೊ ಇದಿವಾಗ ಕಪ್ಗಿಂತ ದೊಡ್ಡದಿದೆ. ಸೊ ಇವಾಗ ನೀವು ಅವಾಗ ಏನು ಪಾತ್ನ ಟ್ರೇಸ್ ಮಾಡಿದ್ರಿ ಅದನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಲೇಯರ್ ಇದ್ದು ನೆಕ್ಸ್ಟಲ್ಲಿ ಪಾತ್ ಆಪ್ಷನ್ ಇದೆ, ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಆಮೇಲೆ ಇಲ್ಲಿ ಒಳಗಡೆ ರೈಟ್ ಕ್ಲಿಕ್ ಮಾಡಿಕೊಂಡು ಮೇಕ್ ಸೆಲೆಕ್ಷನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಫೆದರ್ ರೇಡಿಯಸ್ ಝೀರೋ ಇಟ್ಟು ಓಕೆ ಕೊಡ್ತೇನೆ. ಸೊ ಇವಾಗ ನಂದು ಸೆಲೆಕ್ಷನ್ ಲೋಡ್ ಆಯಿತು. ಓಕೆ, ಒಂದ್ಸರಿ ಸೆಲೆಕ್ಷನ್ ಲೋಡ್ ಆದಮೇಲೆ ಪುನಃ ಈ ಇಮೇಜ್ ಲೇಯರ್ ಬನ್ನಿ, ಇಮೇಜ್ ಲೇಯರ್ನ ಆಕ್ಟಿವೇಟ್ ಮಾಡಿಕೊಂಡು ಇಲ್ಲಿ ಲೇಯರ್ ಮಾಸ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಲೇಯರ್ ಮಾಸ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಸೊ ಕಂಪ್ಲೀಟ್ ಸೆಲೆಕ್ಷನ್ ವೈಟಲ್ಲಿ ಬರುತ್ತೆ, ಉಳ್ದದ್ದು ಬ್ಲ್ಯಾಕಲ್ಲಿ ಬರುತ್ತೆ. ಸೊ ಅದು ಎಕ್ಸ್ಟ್ರಾ ಪೋರ್ಷನ್ ಏನಿತ್ತು ಅದು ಟ್ರಿಮ್ ಆಗಿ ಹೋಗುತ್ತೆ. ಸೊ ಇದು ಬಿಫೋರು, ಇದು ಆಫ್ಟರ್, ಆಫ್ಟರ್ ಟ್ರಿಮ್. ಸೊ ಅದಕ್ಕೆ ನೀವು ಸೆಲೆಕ್ಷನ್ ಮಾಡುವಾಗ ಆದಷ್ಟು ಪ್ರಾಪರಾಗಿ ಸೆಲೆಕ್ಷನ್ ಮಾಡ್ಕೋಬೇಕು. ಸೊ ಇದು ಇವಾಗ ಎಕ್ಸ್ಟ್ರಾ ಪೋರ್ಷನ್ ಟ್ರಿಮ್ ಆಗಿ ಹೋಯ್ತು. ಸೊ ಇಲ್ಲಿ ಇವಾಗ ನೋಡ್ಬೋದು ನಮ್ಮದು ಇದೇನು ಪ್ರಾಡಕ್ಟ್ ಮಾಕಪ್ ಏನಿದೆ ರೆಡಿ ಇದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಡಾರ್ಕ್ ಇದೆ compare to right side. So ಅದಕ್ಕೆ ನಾನು ಏನು ಮಾಡ್ಬೋದು, ಇವಾಗ ನಾನು ಇದನ್ನು ಹೈಡ್ ಮಾಡಿದರೆ ಈ ಸೈಡ್ ಡಾರ್ಕ್ ಇದೆ, ಈ ಸೈಡ್ ಮಿಡ್ಲಲ್ಲಿ ಬ್ರೈಟ್ ಇದೆ. ಸೊ ನಾನು ಏನು ಮಾಡ್ಬೋದು, ಬ್ಲೆಂಡಿಂಗ್ ಮೋಡ್ನ ಯೂಸ್ ಮಾಡ್ಕೊಂಡು ಈ ಸೈಡ್ ಡಾರ್ಕ್ ಮಾಡ್ಬೋದು. ಸೊ ಅದಕ್ಕೆ ಇಲ್ಲಿ ಅಗೇನ್ ಇಮೇಜ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ಲೇಯರ್ ಮಾಸ್ಕ್ನೆಲ್ಲ ಇಮೇಜ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಬ್ಲೆಂಡಿಂಗ್ ಆಪ್ಷನ್ ಬಂದುಬಿಟ್ಟು ಮಲ್ಟಿಪ್ಲೈ ಯೂಸ್ ಮಾಡಿ. ಸೊ ಮಲ್ಟಿಪ್ಲೈ ಯೂಶ್ವಲಿ ಏನು ಮಾಡುತ್ತೆ, ಇಮೇಜ್ನ ಡಾರ್ಕ್ ಮಾಡುತ್ತೆ. ಸೊ ಇದು ನಾರ್ಮಲ್, ಸೊ ಇದು ಮಲ್ಟಿಪ್ಲೈ. ಸೊ ಈ ಏರಿಯಾಸಲ್ಲಿ ನಮಗೆ ಕೆಳಗಡೆ ಕಪ್ ಏರಿಯಾದಲ್ಲಿ ಇಲ್ಲಿ ಓಕೆ, ಸೊ ಈ ಏರಿಯಾಸಲ್ಲಿ ಡಾರ್ಕ್ ಇದೆ. ಸೊ ಆದ್ದರಿಂದ ಅಲ್ಲಿ ಏನಾಗುತ್ತೆ, ಇಮೇಜ್ ಡಾರ್ಕ್ ಆಗುತ್ತೆ. ಓಕೆ, ಸೊ ಈ ರೀತಿ. ಸೊ ಇಲ್ಲಿ ನಮಗೆ ನೋಡ್ಬೋದು ಈ ಏರಿಯಾಸಲ್ಲಿ ಶೈನಿಂಗ್ ಇದೆ. ಸೊ ಅಂದರೆ ಇಲ್ಲಿ ಸ್ವಲ್ಪ ಬ್ರೈಟ್ ಬರಬೇಕು. ಸೊ ಇಲ್ಲಿ ಬ್ರೈಟ್ ಮಾಡಲಿಕ್ಕೆ ಏನು ಮಾಡ್ತೇನೆ, ಇಲ್ಲಿ ಫೋರ್ಗ್ರೌಂಡ್ ಕಲರ್ ವೈಟ್ ತಗೊಳ್ತೇನೆ. ಆಮೇಲೆ ಬ್ರಷ್ ಟೂಲ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತೇನೆ. ಸೊ ಈ ಲೇಯರ್ ಮೇಲ್ಗಡೆ ಒಂದು ಬ್ಲ್ಯಾಂಕ್ ಲೇಯರ್ನ ತಗೊಳ್ತೇನೆ. ಸೊ ಬ್ಲ್ಯಾಂಕ್ ಲೇಯರ್ ತಗೊಂಡು ಇಲ್ಲಿ ಒಂದ್ಸರಿ ಬ್ರಷ್ ಸೈಜ್ನ ಮೇ ಬಿ ಈ ಸೈಜ್ಗೆ ಸೆಟ್ ಮಾಡ್ತೇನೆ. ಸೊ ಬ್ರಷ್ ಸೈಜ್ನ ಚೇಂಜ್ ಮಾಡಲಿಕ್ಕೆ ನಾನು ಆಲ್ಟ್ ಹೋಲ್ಡ್ ಮಾಡಿಕೊಂಡು ಮೌಸಲ್ಲಿ ರೈಟ್ ಕ್ಲಿಕ್ ಪ್ರೆಸ್ ಮಾಡ್ತಾ ಇದ್ದೇನೆ. ಹಾರ್ಡ್ನೆಸ್ ಚೇಂಜ್ ಮಾಡಲಿಕ್ಕೆ ಮೇಲೆ ಕೆಳಗಡೆ ಡ್ರ್ಯಾಗ್ ಮಾಡಿದ್ರೆ, ರೈಟ್ ಕ್ಲಿಕ್ ಹೋಲ್ಡ್ ಮಾಡ್ಕೊಂಡು ಮೇಲೆ ಕೆಳಗಡೆ ಡ್ರ್ಯಾಗ್ ಮಾಡಿದರೆ ಹಾರ್ಡ್ನೆಸ್ ಚೇಂಜ್ ಆಗುತ್ತೆ. ಓಕೆ, ಸೊ ಹಾರ್ಡ್ನೆಸ್ ಝೀರೋಗೆ ಇಡ್ತಾನೆ. ಸೊ ಮೇ ಬಿ ಈ ಸೈಜ್ ಓಕೆ. ಇನ್ನೊಂದು ಆಪ್ಷನ್, ನೀವು ಬ್ರಷ್ ಸೈಜ್ನ ಚೇಂಜ್ ಮಾಡಲಿಕ್ಕೆ ಜಸ್ಟ್ ಎಲ್ಲೇ ಆದರೂ ರೈಟ್ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಸೈಜ್ ಮತ್ತು ಹಾರ್ಡ್ನೆಸ್ ಸೆಟ್ಟಿಂಗ್ಸ್ ಬರುತ್ತೆ. ಸೊ ಇಲ್ಲಿ ಇವಾಗ ನಾನಿಲ್ಲಿ ಜಸ್ಟ್ ಒಂದ್ಸರಿ ಕ್ಲಿಕ್ ಮಾಡ್ತೇನೆ. ಪುನಃ ಶಿಫ್ಟ್ ಹೋಲ್ಡ್ ಮಾಡಿ ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡಿದಾಗ ಸ್ಟ್ರೈಟ್ ಲೈನಲ್ಲಿ ಈ ರೀತಿ ಬರುತ್ತೆ. ಸೊ ಇಲ್ಲಿ ಇವಾಗ ಬ್ರಷ್ ಹೊರಗಡೆ ಹೋಗಿದೆ. ಸೊ ಅದಕ್ಕೆ ಏನು ಮಾಡ್ತೇನೆ, ಈ ಹೊರಗಡೆ ಪಾರ್ಟ್ನ ಟ್ರಿಮ್ ಮಾಡಲಿಕ್ಕೆ ಇಲ್ಲಿ ಆಲ್ರೆಡಿ ನಮ್ಮ ಹತ್ರ ಲೇಯರ್ ಮಾಸ್ಕ್ ಇದೆ, ಇದನ್ನು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ತೇನೆ. ಕಾಪಿ ಮಾಡಿ ಪೇಸ್ಟ್ ಮಾಡಲಿಕ್ಕೆ ಆಲ್ಟ್ ಹೋಲ್ಡ್ ಮಾಡಿಕೊಂಡು ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡಿ ಈ ರೀತಿ ಮಾಡಿದ್ರೆ ಸೇಮ್ ಲೇಯರ್ ಮಾಸ್ಕ್ ಏನಿದೆ ಈ ಲೇಯರ್ಗೆ ಅಪ್ಲೈ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಅಪ್ಲೈ ಆಯಿತು. ಸೊ ಇನ್ನು ಇದನ್ನು ಬ್ಲೆಂಡ್ ಮಾಡಬೇಕು. ಸೊ ಬ್ಲೆಂಡ್ ಮಾಡಲಿಕ್ಕೆ ಈ ಬ್ರಷ್ ಲೇಯರ್ ಏನಿದೆ ಅದನ್ನು ಆಕ್ಟಿವೇಟ್ ಮಾಡಿಕೊಂಡು ಇಲ್ಲಿ screen option, okay, soft light. So soft light ಮೇಲೆ ಕ್ಲಿಕ್ ಮಾಡ್ತೇನೆ, ಸ್ಕ್ರೀನ್ ಜಾಸ್ತಿ ಬ್ರೈಟ್ ಆಗುತ್ತೆ. ಜಸ್ಟ್ ಸಾಫ್ಟ್ ಲೈಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಅಲ್ಲಿ ನೋಡ್ಬೋದು ಆ ಏರಿಯಾದಲ್ಲಿ ಸ್ವಲ್ಪ ಬ್ರೈಟ್ ಆಯಿತು. ಸೊ ಎನಿವೇಸ್ ನಿಮ್ಗೆ ಇದು ಎಫೆಕ್ಟ್ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಏನು ಮಾಡ್ಬೋದು, ಒಪ್ಯಾಸಿಟಿನ ರೆಡ್ಯೂಸ್ ಮಾಡ್ಬೋದು. ಸೊ ನಾನು ಅರೌಂಡ್ ಏಯ್ಟಿ ಏಯ್ಟಿ ಫೈವ್ ಹಾಗೆ ಸೆಟ್ ಮಾಡ್ತೇನೆ. ಇದು ಬಿಫೋರ್, ಇದು ಆಫ್ಟರ್. ಮೇ ಬಿ ಸ್ವಲ್ಪ ಇನ್ನೂ ಸಹ ರೆಡ್ಯೂಸ್ ಮಾಡ್ತೇನೆ. ಓಕೆ ಓಕೆ ಸೊ ಇದಿವಾಗ ನಮ್ಮದು ಕಾಫಿ ಕಪ್ ಮಾಕಪ್ ರೆಡಿ ಇದೆ. ಸೊ ಇದು ಬಿಫೋರ್, ಇದು ಆಫ್ಟರ್. ನೆಕ್ಸ್ಟ್ Transform ಮತ್ತು ಡಿಸ್ಟಾರ್ಟಲ್ಲಿ ಪರ್ಸ್ಪೆಕ್ಟಿವ್ ಆ್ಯಂಗಲಲ್ಲಿ ಇಮೇಜಸ್ ಇರುತ್ತೆ, ಅದನ್ನು ಟೂ ಡಿಗೆ ಕನ್ವರ್ಟ್ ಮಾಡಬೇಕು. ಸೊ ಇಲ್ಲಿ ಇವಾಗ ಇಲ್ಲಿ ವಾಲಲ್ಲಿ ಈ ಒಂದು ಫೋಟೋ ಇದೆ, ಇಮೇಜ್ ಇದೆ. ಇದನ್ನು ನಾನು ಏನು ಮಾಡಬೇಕು, ಸೊ ಇಲ್ಲಿ ಹೊರಗಡೆ ಪೋರ್ಷನ್ ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಬೇಕು. ಆಮೇಲೆ ಇದನ್ನು ಕಂಪ್ಲೀಟ್ ಆಗಿ ನಮಗೆ ಫೇಸಿಂಗ್ ಅಂದರೆ ಸ್ಕ್ರೀನ್ ಮಾನಿಟರ್ಗೆ ಫೇಸಿಂಗ್ ಆಗಿ ಅದನ್ನು ಚೇಂಜ್ ಮಾಡಬೇಕು, ಸೆಟ್ ಮಾಡಬೇಕು. ಸೊ ನನಗೆ ಬರೀ ಈ ಫೋಟೋ ಅಷ್ಟೇ ಬೇಕು, ಅದು ಟೂ ಡಿಗೆ ಕನ್ವರ್ಟ್ ಆಗಬೇಕು. ಸೊ ಉಳ್ದದ್ದು ಈ ಏರಿಯಾಸ್ ಎಲ್ಲ ಏನಿದೆ, ಈ ಬ್ಯಾಕ್ಗ್ರೌಂಡ್ ಏನಿದೆ, ಇದು ನಂಗೆ ಬೇಕಂತಿಲ್ಲ. ಬಟ್ ನನಗೆ ಇದು ಬರೀ ಈ ಇಮೇಜ್ ಬೇಕು, ಈ ಫೋಟೋ ಬೇಕು. ಬಟ್ ಅದು ಪರ್ಸ್ಪೆಕ್ಟಿವ್ ಆ್ಯಂಗಲಲ್ಲಿದೆ. ಓಕೆ, ಈ ರೀತಿ ಕ್ರಾಸ್ ಆಗಿದೆ. ಸೊ ಅದನ್ನು ನನಗೆ ಟ್ರಿಮ್ ಮಾಡಿ ರಿಮೂವ್ ಮಾಡಿಕೊಂಡು ಇದನ್ನು ನಾರ್ಮಲ್ ಫೇಸಿಂಗ್ ನಮಗೆ ಫೇಸಿಂಗ್ ಇಮೇಜ್ ಆಗಿ ಕನ್ವರ್ಟ್ ಮಾಡಬೇಕು. ಅದನ್ನು ಮಾಡಲಿಕ್ಕೆ ಫೋಟೋಶಾಪಲ್ಲಿ ಒಂದು ಟೂಲ್ ಇದೆ, ಅದನ್ನು ನಾನು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ಕ್ರಾಪ್ ಟೂಲ್ ಇದೆ. ಸೊ ಕ್ರಾಪ್ ಟೂಲ್ ಮೇಲೆ ರೈಟ್ ಕ್ಲಿಕ್ ಮಾಡಿ. ರೈಟ್ ಕ್ಲಿಕ್ ಮಾಡಿದಾಗ ಇಲ್ಲಿ ಪರ್ಸ್ಪೆಕ್ಟಿವ್ ಕ್ರಾಪ್ ಟೂಲ್ ಅಂತ ಬರುತ್ತೆ. ಸೊ ಇದನ್ನು ಸೆಲೆಕ್ಷನ್ ಮಾಡ್ಕೊಳ್ತೇನೆ. ಸೆಲೆಕ್ಷನ್ ಮಾಡ್ಕೊಂಡಾಗ ಈ ರೀತಿ ಕರ್ಸರ್ ಚೇಂಜ್ ಆಗುತ್ತೆ. ಸೊ ಒಂದು ಕಾರ್ನರಿಂದ ಇನ್ನೊಂದು ಕಾರ್ನರ್ಗೆ ಈ ರೀತಿ ಡ್ರ್ಯಾಗ್ ಮಾಡಿ. ಓಕೆ, ಈ ರೀತಿ ಲೇಔಟ್ ಬರುತ್ತೆ, ಗ್ರಿಡ್ ಲೈನ್ ಬರುತ್ತೆ, ಗ್ರಿಡ್ ಫ್ರೇಮ್. ಆಮೇಲೆ ಈ ಪಾಯಿಂಟ್ನ ಪ್ರಾಪರಾಗಿ ಇಮೇಜ್ ಇದ್ದು ಇನ್ನೊಂದು ಕಾರ್ನರ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಬೇಕಿದ್ರೆ ಝೂಮ್ ಮಾಡ್ಕೊಳ್ಳಿ, ಇದು ಪರ್ಫೆಕ್ಟಾಗಿ ಬರಬೇಕು. ಸೊ ಇದು ನಮಗೆ ಬೇಕಿ ಬೇಕಾಗಿರುವಂಥದ್ದು. ಸೊ ಈ ರೀತಿ ಕಾರ್ನರ್ ಟು ಕಾರ್ನರ್ ಸೆಟ್ ಮಾಡ್ಕೊಳ್ತೇನೆ. ಆದಷ್ಟು ಬೇಕಿದ್ರೆ ಒಳಗಡೆ ತಗೊಳ್ಳಿ, ಫ್ರೇಮ್ ಇಮೇಜಿದ್ದು ಒಳಗಡೆ ತಗೊಳ್ಳಿ, ಒಳಗಡೆ ಪಾರ್ಟು ಟ್ರಿಮ್ ಆಗಿ ಹೋಗುತ್ತೆ. ಸೊ ಇಲ್ಲಿ ನಾನು ಇದು ಸೆಟ್ ಮಾಡ್ಕೊ ಒಂದ್ಸರಿ ಇದು ಸೆಟ್ ಆದಮೇಲೆ ಇಲ್ಲಿ ಓಕೆ ಐಕಾನ್ ಮೇಲೆ ಕ್ಲಿಕ್ ಮಾಡ್ಬೋದು, ರೈಟ್ ಮಾರ್ಕ್ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ನೋಡ್ಬೋದು ಏನಿದೆ ಇಮೇಜ್ ಏನಿದೆ ಪರ್ಸ್ಪೆಕ್ಟಿವ್ ಆ್ಯಂಗಲಲ್ಲಿ ಕ್ರಾಪ್ ಮಾಡ್ತು, ಉಳಿದದ್ದೆಲ್ಲವನ್ನು ರಿಮೂವ್ ಮಾಡ್ತು. ಸೊ ನಮಗೆ ಈ ರೀತಿ ಕ್ರಾಪ್ ಮಾಡಿ ಕೊಡುತ್ತೆ. ಓಕೆ, ಸೊ ಇಲ್ಲಿಗೆ ನೀವು ಬೇಕಿದ್ರೆ ಬೇಕಾದರೆ ಇದನ್ನು ಇಲ್ಲಿಗೆ ನೀವು ಸ್ಟಾಪ್ ಮಾಡ್ಬೋದು, ಇದು ಕರೆಕ್ಟ್ ಆಗಿದೆ. ಇನ್ ಕೇಸ್ ನಿಮಗೆ ಇದರದ್ದು ವಿಡ್ತನ್ನ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂತಿದ್ರೆ, ಸಪೋಸ್ ನಿಮಗೆ ಈ ವಿಡ್ತ್ ಇನ್ನೂ ಸಹ ಸ್ವಲ್ಪ ಜಾಸ್ತಿ ಸ್ಟ್ರೆಚ್ ಮಾಡ್ಬೇಕಂತಿದ್ರೆ ನೀವೇನು ಮಾಡ್ಬೋದು, ಇಲ್ಲಿ ಕ್ರಾಪ್ ಟೂಲ್ಗೆ ಹೋಗ್ಬಿಟ್ಟು ಎಷ್ಟು ಸ್ಟ್ರೆಚ್ ಆಗಬೇಕು, ನಾನು ಆಲ್ಟ್ ಪ್ರೆಸ್ ಮಾಡ್ತಾ ಇದ್ದೇನೆ. ಆಲ್ಟ್ ಪ್ರೆಸ್ ಮಾಡಿ ಇದನ್ನು ಡ್ರ್ಯಾಗ್ ಮಾಡಿದಾಗ ಅದು ಸ್ಟ್ರೆಚ್ ಆಗುತ್ತೆ. ಇಲ್ಲ ಜಸ್ಟ್ ಡ್ರ್ಯಾಗ್ ಮಾಡಿದರೆ ಯಾವ ಸೈಡ್ ಡ್ರ್ಯಾಗ್ ಮಾಡ್ತೀರೋ ಆ ರೀತಿ ಎಕ್ಸ್ಟ್ರಾ ಸ್ಪೇಸ್ ಆ್ಯಡ್ ಆಗುತ್ತೆ. ಅದಾದಮೇಲೆ ಇದನ್ನು ಓಕೆ ಕೊಡಿ, ಮತ್ತೆ ಕಂಟ್ರೋಲ್ ಟಿ ಪ್ರೆಸ್ ಮಾಡಿಕೊಂಡು ನೀವು ಇದನ್ನು ಈ ರೀತಿ ಸ್ಟ್ರೆಚ್ ಮಾಡ್ಬೋದು. ಸಪೋಸ್ ಇಮೇಜ್ನ ನಿಮಗೆ ಇನ್ಕ್ರೀಸ್ ಆರ್ ಎಲ್ಸ್ ಡಿಕ್ರೀಸ್ ಮಾಡ್ಕೋಬೇಕಂತಿದ್ರೆ ಈ ಕ್ರಾಪ್ ಟೂಲ್ ಯೂಸ್ ಮಾಡಿ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದು ಫೋಟೋಶಾಪಲ್ಲಿ ಯಾವ ರೀತಿ ಒಂದು ಆಬ್ಜೆಕ್ಟ್ನ ಟ್ರಾನ್ಸ್ಫಾರ್ಮ್ ಮತ್ತು ಡಿಸ್ಟಾರ್ಟ್ ಮಾಡ್ಬೋದು ಅನ್ನುವಂಥದ್ದು. ಸೊ ಹೋಪ್ಫುಲಿ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ ಒತ್ತಿ. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಒಂದು ಚಾನಲಲ್ಲಿ ಬೇರೆ ಬೇರೆ ಕೋರ್ಸ್ ಟ್ಯುಟೋರಿಯಲ್ಸ್ಗಳನ್ನ ಹಾಕ್ತಾನೆ ಇರ್ತೇವೆ. ಕರೆಂಟ್ ಮಾರ್ಕೆಟಲ್ಲಿ ಹೈ ಡಿಮ್ಯಾಂಡಲ್ಲಿರುವಂಥ ಕ್ಯಾರಿಯರ್ ಅಪರ್ಚುನಿಟೀಸ್ಗಳ ಬಗ್ಗೆ ಇನ್ಫಾರ್ಮೇಷನ್ಸ್ ಹಾಕ್ತಾನೆ ಇರ್ತೇವೆ. ಸಪೋಸ್ ನಿಮಗೆ ಫೋಟೋಶಾಪ್ನ ಡೀಟೇಲ್ ಆಗಿ ಕಲಿಬೇಕಂತಿದ್ರೆ ನಾನು Photoshop Masterclass ಕನ್ನಡದಲ್ಲಿ ಈ ಒಂದು ಕೋರ್ಸ್ನ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೇನೆ. ಇದರ ಒಂದು ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. Okay friends, see in the next video. Take care, bye.